ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ ಇಪ್ಪತ್ಮೂರು. ಮೈಸೂರಿನ ಶಾ ಭಬುತ್ಮಲ್ ರಕ್ಷಂದ ಗಾದಿಯಾ ಫೌಂಡೇಶನ್ ವತಿಯಿಂದ ಸರ್ವೈಕಲ್ ಕ್ಯಾನ್ಸರ್ ತಡೆಗಟ್ಟುವ ಉದ್ದೇಶದಿಂದ ಒಂಬತ್ತರಿಂದ ಹದಿನಾಲ್ಕು ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ ಕ್ಲಿಯರ್ ಮೇಡ್ ರೇಡಿಯಂಟ್ ಹಾಸ್ಪಿಟಲ್ ಸಹಯೋಗದೊಂದಿಗೆ ಆಸ್ಪತ್ರೆಯ ಆವರಣದಲ್ಲಿ ಉಚಿತ ವ್ಯಾಕ್ಸಿನೇಷನ್ ಲಸಿಕಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾ ಭಬುತ್ಮಲ್ ರಕ್ಷಂದ ಗಾದಿಯಾ ಫೌಂಡೇಶನ್ ಸಂಸ್ಥಾಪಕರಾದ ಮಹಾವೀರ್ ಗಾದಿಯಾರವರ ಸುಪುತ್ರಿಯು ಈ ಒಂದು ಕ್ಯಾನ್ಸರ್ನಿಂದ ನಿಧನ ಹೊಂದಿದ ಹಿನ್ನೆಲೆಯಲ್ಲಿ ಈ ಕಾಯಿಲೆ ಮತ್ಯಾವ ಮಕ್ಕಳಿಗೂ ಕಾಣಿಸಿಕೊಳ್ಳದೆ ಎಲ್ಲರೂ ಆರೋಗ್ಯದಿಂದ ಇರಲೆಂಬ ಉದ್ದೇಶದಿಂದ ಈ ಉಚಿತ ವ್ಯಾಕ್ಸಿನೇಷನ್ ಶಿಬಿರವನ್ನು ಆಸ್ಪತ್ರೆಯ ಸಹಯೋಗದೊಂದಿಗೆ ನಡೆಸುತ್ತಿರುವುದಾಗಿ ತಿಳಿಸಿದರು. ಈ ಶಿಬಿರದಲ್ಲಿ ಸುಮಾರು ಎಪ್ಪತ್ತೈದರಿಂದ ನೂರು ಮಕ್ಕಳಿಗೆ ವ್ಯಾಕ್ಸಿನೇಷನ್ ಅನ್ನು ನೀಡಿದ್ದು, ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಶಿಬಿರಗಳನ್ನು ನಡೆಸುವುದಾಗಿ ತಿಳಿಸಿದರು. ಈ ಶಿಬಿರದ ಕಾರ್ಯಕ್ರಮದಲ್ಲಿ ಶಾ ಭಬುತ್ಮಲ್ ರಕ್ಷಂದ ಗಾದಿಯಾ ಫೌಂಡೇಶನ್ ಸಂಸ್ಥಾಪಕರಾದ ಮಹಾವೀರ್ ಗಾದಿಯಾ, ದಿಲೀಪ್ ಗಾದಿಯಾ, ಡಾಕ್ಟರ್ ಅವಿನಾಶ್, ಡಾಕ್ಟರ್ ಚೈತ್ರ, ಆಸ್ಪತ್ರೆಯ ಸಿಬ್ಬಂದಿಗಳಾದ ಕಿರಣ್, ಸುಬ್ರಹ್ಮಣ್ಯ, ನಾಗೇಶ್ ಅವರು ಸೇರಿದಂತೆ ಗಾದಿಯಾ ಪರಿವಾರದವರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನನ್ನ ಮಗಳು ರಕ್ಷಂದ ಗಾದಿ ಅದು ಬರ್ತಡೇ, ಇಪ್ಪತ್ನಾಲ್ಕನೇ ವರ್ಷದ ಬರ್ತಡೇ. ಬಟ್ ಆಕೆ ಇಲ್ಲ ಪ್ರಪಂಚದಲ್ಲಿ. ನಮ್ಮ ಭಬುತ್ಮಲ್ ರಕ್ಷಂದ ಗಾದಿಯ ಫೌಂಡೇಶನ್ ಕಡೆಯಿಂದ ಈ ಸರ್ವಿಕಲ್ ಕ್ಯಾನ್ಸರ್ ಅನ್ನೋದು, ಅದಕ್ಕೆ ಮದ್ದು, ಚುಚ್ಚುಮದ್ದು, ವ್ಯಾಕ್ಸಿನ್, ಅದನ್ನು ತಡೆಯೋದು, ಸರ್ವಿಕಲ್ ಕ್ಯಾನ್ಸರ್ನ ತಡೆಯೋ ಚುಚ್ಚುಮದ್ದು ವ್ಯಾಕ್ಸಿನ್ ಹಾಕಲಿಕ್ಕೆ ಒಂಬತ್ತರಿಂದ ಹದಿನಾಲ್ಕು ವರ್ಷ ಹೆಣ್ಮಕ್ಳು ಅವ್ರಿಗೆ ಈ ಈ ವಯಸ್ಸು ಮಧ್ಯದಲ್ಲಿ ಈ ವ್ಯಾಕ್ಸಿನ್ ಕೊಟ್ಟರೆ ಎರಡು ಚುಚ್ಚುಮದ್ದು ಕೊಡಬೇಕು. ಇವತ್ತೊಂದು ಸತಿ ಕೊಡಬೇಕಾಗತ್ತೆ, ಇನ್ನೊಂದು ಸತಿ ಆರು ಆರು ತಿಂಗಳ ನಂತರ. ಅದು ಅವ್ರಿಗೆ ಸರ್ವೈಕಲ್ ಕ್ಯಾನ್ಸರ್ ಬರೋದಿಲ್ಲ. ಇದನ್ನು ತಡೆಗಟ್ಟೋಕ್ಕೆ ಇದೊಂದು ಉತ್ತಮ ವ್ಯಾಕ್ಸಿನ್ನು. ನನ್ನ ಮಗಳು ಹದಿಮೂರು ಹದಿನೊಂದು ವರ್ಷ ಹಿಂದೆ ಇದೇ ಕ್ಯಾನ್ಸರ್ ಕಡೆಯಿಂದ ತೀರ್ಕೊಂಡಿದ್ಲು. ಆ ನೆನಪಿನಲ್ಲಿ ಇನ್ನು ನಾವು ಪ್ರತಿಯೊಬ್ಬ ಹೆಣ್ಮಕ್ಳಲ್ಲಿ ಆ ನನ್ನ ಮಗಳನ್ನ ಕಾಣ್ತೇನೆ. ಮತ್ತು ನಾನು ಮತ್ತು ನನ್ನ ತಮ್ಮ ದಿಲೀಪ್ ಜೈನ್ ಇದನ್ನು ಯೋಚನೆ ಮಾಡಿ ಸಮಾಜಕ್ಕೆ ನಮ್ಮ ಕಾಣೆ ನಮ್ಮ ಕಡೆಯಿಂದ ಒಂದು ಚಿಕ್ಕ ಕಾಣಿಕೆ ಕೊಡೋಣ, ಹೆಣ್ಮಕ್ಳಲ್ಲಿ ಈ ಕ್ಯಾನ್ಸರ್ನ ತಡೆಯೋದಕ್ಕೆ ಏನು ಸಾಧ್ಯ ಆಗುತ್ತೆ, ನಮ್ಮ ಒಂದು ಚಿಕ್ಕ ಕಾಣಿಕೆ, ಕಿರು ಕಾಣಿಕೆ ಅಂದಂಗೆ ನಮ್ಗೆ ಸಾಧ್ಯ ಆದದ್ದು ನಮ್ಮ ಫೌಂಡೇಶನ್ ಕಡೆಯಿಂದ ಮಾಡ್ತಾ ಇದ್ವಿ.
ಸುಮಾರು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾರೆ ಸರ್?
ಇದು ಮೊದಲನೇ ವರ್ಷ ಕಾರ್ಯಕ್ರಮ ಮಾಡಿದ್ವಿ, ಇನ್ನು ಮುಂದೆ ಮಾಡ್ತಾ ಇರ್ತೀವಿ. ಇಪ್ಪತ್ತು ಜೂನು ನೆಕ್ಸ್ಟ್ ಪುನಃ ಅವಳದು ಡೆತ್ ಆನಿವರ್ಸರಿ ಇದೆ. ಅವತ್ತಿನ ದಿನಾನು ಇದೇ ಥರ ಒಂದು ಅಭಿಯಾನನ ಹಮ್ಮಿಕೊಂಡಿದ್ವಿ. ಬಟ್ ಕೋವಿಡ್ನಲ್ಲಿ ಆಕೆ ಮೆಮರಾರ್ಥ ನಾವು ಆಕ್ಸಿಜನ್ ಆನ್ ವೀಲ್ಸ್ ಅಂತ ಒಂದು ಎಂಟು ಬಸ್ಗಳು ಎಲ್ಲ ಎಲ್ಲ ಕೋವಿಡ್ ಹಾಸ್ಪಿಟ್ಲ್, ಕೋವಿಡ್ ಸೆಂಟರ್ಗಳಲ್ಲಿ ಇಟ್ಟಿದ್ವಿ. ಆಕ್ಸಿಜನ್ ವಿತ್ ಫಿಟ್ ಮಾಡಿದ್ದು ಅಲ್ಲಿ ಪೇಷಂಟ್ಸ್ಗಳಿಗಿತ್ತು. ಹಾಗೆ ಬೇರೆ ಬೇರೆ ಅನಾಥಾಶ್ರಮ ಅದೆಲ್ಲ ಮಾಡ್ಕೊಂಬರ್ದ್ವಿ. ಈ ಕ್ಯಾನ್ಸರ್ ಲಸಿಕೆ ಅಭಿಯಾನ ಈ ವರ್ಷದಿಂದ ಪ್ರಾರಂಭ ಆಗಿದೆ.
ಸುಮಾರು ಎಲ್ಲೆಲ್ಲಿಂದ ಮಕ್ಕಳು ಬಂದಿದ್ದಾರೆ ಸರ್?
ಈ mysuru ಜಿಲ್ಲೆ, mysuru ಸರೌಂಡಿಂಗಿಂದ ಬಂದಿದ್ದಾರೆ, ಈ ಅನಾಥಾಶ್ರಮದಿಂದ ಹೆಣ್ಮಕ್ಳು ಬಂದಿದ್ದಾರೆ, ಕಲಿಯುವ ಮನೆ ಮತ್ತು ಬೇರೆ ಬೇರೆ ಗೊತ್ತಿರೋರು ನಮ್ಮ ಸಾಮಾಜಿಕ ತಾಲ ಜಾಲತಾಣದಲ್ಲಿ ಹಾಕಿದ್ದು, ಕ್ಲಿಯರ್ ಮಾಡಿ ರಸಿ ಹಾಸ್ಪಿಟ್ಲಿಂದ ಡಾಕ್ಟರ್ ಅವಿನಾಶ್ ನಮಗೆ ಇದಕ್ಕೆ ತುಂಬ ಸ್ಫೂರ್ತಿಯಾಗಿ ಇದನ್ನು ಮಾಡಲಿಕ್ಕೆ ನಮ್ಗೆ ಸಹಾಯ ಮಾಡಿದ್ರು. ಅವರೇ ನಮಗೆ ಸ್ಫೂರ್ತಿ. ನಮ್ಮ ಅಡ್ವ ನಮ್ಮ ಚಾರ್ಟರ್ಡ್ ಅಕೌಂಟೆಂಟ್ ಸುಬ್ರಹ್ಮಣ್ಯ ಇದ್ದಾರೆ, ಅವರೆಲ್ಲ ಇದನ್ನು ಮಾಡಿ ಮಹಾವೀರ್ ನಿಮ್ಮ ಮಕ್ಕಳ ಹೆಸರಲ್ಲಿ ಏನಾದ್ರು ಮಾಡಬೇಕು, ಸಮಾಜಕ್ಕೊಂದು ಕೊಡುಗೆ ಇರುತ್ತೆ. ಆ್ಯಂಡ್ ಕ್ಯಾನ್ಸರ್ ಅಂದಾಗ ನಮಗೆ ಅದು ಮಾಡಲೇಬೇಕು ಅಂತ ಮನಸ್ಸು ಬಂತು, ಅದರಿಂದ ಮುಂದೆ ಮಾಡ್ತಾ ಇದ್ದೀವಿ.
ಮುಂದೆ ಹಳ್ಳಿ ಕಡೆ ಏನಾದ್ರು ಮಾಡೋ ಏನಾದ್ರು ಇದೆ ಸರ್?
ಖಂಡ್ ಖಂಡಿತ. ಬಟ್ ಏನಾಗುತ್ತೆ, ಈ ಇಲ್ಲಿಂದ ಕ್ಲಿಯರ್ ಈ ಹಾಸ್ಪಿಟ್ಲಿಂದ ನಮಗೆ ಆ ಥರ ಫೆಸಿಲಿಟಿ ಕೊಟ್ಟರೆ ಹಳ್ಳಿಲಿ ಮಾಡ್ಬೋದು. ಇಲ್ಲಾಂದರೆ ನಾವು ಹಳ್ಳಿ ಕಡೆಯಿಂದ ಬಂದು ವ್ಯವಸ್ಥೆ ಮಾಡ್ಬೋದು. ಅಲ್ಲಿ ಹಳ್ಳಿಲಿ ವ್ಯವಸ್ಥೆ ಮಾಡೋದಕ್ಕೆ ಏನು ತೊಂದರೆ ಆಗುತ್ತೆ ಅಂದರೆ, ಬೈ ಚಾನ್ಸ್ ವ್ಯಾಕ್ಸಿನ್ ಕೊಟ್ಟಾಗ ಮಕ್ಕಳಲ್ಲಿ ಏನಾದ್ರು ಕಾಂಪ್ಲಿಕೇಶನ್ ಡೆವಲಪ್ ಆದರೆ ಆಸ್ಪತ್ರೆಯಲ್ಲಿದ್ದರೆ ಅವ್ರನ್ನ ನಾವು they can be taken care, ಅವ್ರನ್ನ ನಾವು ಮುತುವರ್ಜಿ ಮಾಡ್ಬೋದು, ಏನಾದ್ರು ಮಾಡ್ಬೋದು. ಒಂದು ಫೆಸಿಲಿಟಿ ಇಲ್ಲದೆ ಇರೋ ಜಾಗದಲ್ಲಿ ಮಾಡಿ ಕಾಂಪ್ಲಿಕೇಶನ್ ಡೆವಲಪ್ ಆದರೆ ಅದು ಕಷ್ಟ ಆಗ್ಬಿಡುತ್ತೆ. ಅದರಿಂದ ಹಾಸ್ಪಿಟಲ್ ಕ್ಯಾಂಪಸಲ್ಲಿ ಸೇಫ್ ಇರುತ್ತೆ ಅಂದ್ಬಿಟ್ಟು ನಾವು ಹಾಸ್ಪಿಟಲ್ ಕ್ಯಾಂಪಸ್ಸೇ ಪ್ರಿಫರ್ ಮಾಡೋದು.
ಅಲ್ಲಿಂದ ಕರ್ಕೊಂಡ್ಬಂದು ಏನಾದ್ರು ಮಾಡಿ?
ಖಂಡಿತ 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 ಮಾಡ್ಬೋದು. ತಮ್ಮ ಕಡೆ ತಮ್ಮ ವಾಹಿನಿ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾವುದೇ ಹೆಣ್ಮಕ್ಳು ಯಾರಿಗೆ ಅದು ಶಕ್ತಿ ಇಲ್ಲ, ಒಂದು ವ್ಯಾಕ್ಸಿನ್ಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ, ಇನ್ನೊಂದು ಸತಿ ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ಕೊಡಬೇಕಾಗಿದೆ ಬಿಲೋ ಫೋನ್ ಒಂಬತ್ತರಿಂದ ಹದಿನಾಲ್ಕು ವರ್ಷ. ಸೊ ಅವ್ರು ಖಂಡಿತ ನಿಮ್ಮ ವಾಹಿನಿ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾರಿಗೆ ಅಫೋರ್ಡ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಖಂಡಿತ ಮನೆ, ಯಾವುದೂ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಸ್ಪಿಟಲ್ ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ನರ್ಸ್ಗಳು ಇರ್ತಾರೆ, ಖಂಡಿತವಾಗಿ ಮಾಡ್ತೀವಿ. ನೆಕ್ಸ್ಟು ನಮ್ಮದು ಇಪ್ಪತ್ತು ಜೂನ್ಗೆ ಕಾರ್ಯಕ್ರಮ ಇದೆ, ಆವತ್ತಿನ ದಿವಸ ಎನ್ರೋಲ್ ಮಾಡ್ಕೊಂಡು ಬನ್ನಿ ಅಂತ ಖಂಡಿತ ಕೇಳ್ಕೊತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಮಹಾವೀರ್ ಜೈನ್, ನನ್ನ ತಮ್ಮ ದಿಲೀಪ್ ಜೈನ್.
ಇದು ವ್ಯಾಕ್ಸಿನೇಷನ್ ತಗೊಳ್ಳೋದ್ರಿಂದ ಜೀವನ ಪರ್ಯಂತ ಆ, ಏನಂದರೆ ಅವ್ರಿಗೆ ಕ್ಯಾನ್ಸರಿಂದ ಒಂದು ಆ, ಇದು ಸಿಗುತ್ತೆ, ಪ್ರೊಟೆಕ್ಷನ್ ಸಿಗುತ್ತೆ. ಸೊ ಅದರಿಂದ ಯಾರೂ ಹಿಂಜರಿಬೇಡಿ. ಒಂದಿನ ಸ್ವಲ್ಪ ತೊಂದರೆ ಆಗುತ್ತೆ, ಜ್ವರ ಗಿರ ಬರ್ಬೋದು, ಒಂದಿನ ಮೈಕೈ ನೋವು ಬರ್ಬೋದು. ಅಷ್ಟಕ್ಕೋಸ್ಕರ ನೀವು ಆ, ತಲೆ ಕೆಡಿಸ್ಕೊಂಡು, ಸುಮಾರು ಜನ ಆ ಥರ ತಗೊಳ್ಳಲ್ಲ, ಇಲ್ಲಿ ನೋಡ್ತೀವಿ ಹಿಂಜರಿತಾರೆ, ಒಂದಿನ ಜ್ವರಕ್ಕೋಸ್ಕರ ತಲೆ ಕೆಡಿಸ್ಕೊಳ್ತಾರೆ. ಆ ಥರ ಆಗಬಾರ್ದು. ಜೀವನ ಪರ್ಯಂತ ಅವ್ರಿಗೆ ಕ್ಯಾನ್ಸರಿಂದ ಒಂದು ಸರ್ವೈಕಲ್ ಕ್ಯಾನ್ಸರಿಂದ ಒಂದು ಕಂಪ್ಲೀಟ್ ಪ್ರೊಟೆಕ್ಷನ್ ಸಿಗುತ್ತೆ ಈ ವ್ಯಾಕ್ಸಿನೇಷನ್. ಅದರಿಂದ ಎಲ್ಲರೂ ಮುಂದೆ ಬಂದು ಹದಿನಾಲ್ಕು ವರ್ಷ ಕೆಳಗಿನ ಹೆಣ್ಮಕ್ಳು ಇದು ತಗೊಂಡ್ರೆ ಭಾಳ ಒಳ್ಳೆಯದು ಅಂತ.
ತಮ್ಮ ಹೆಸರು?
ದಿಲೀಪ್ ಜೈನ್.
Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.